ಈಗಲಾದ್ರೂ ಸಂತೋಷ ಆಯ್ತಾ ನನ್ನ ಹಾರಿ ಬಂದ ಕಳ್ಳ ಹಕ್ಕಿಗೆ?
ಜಾನಕಿ, ಸಂಗೀತ ಯಾರಿಗೆ ಇಷ್ಟವಿಲ್ಲ ಹೇಳು?
ಹೌದ್ರೆ?
ಸಂಗೀತಕ್ಕೆ ಸತ್ತವರನ್ನು ಎಚ್ಚರ ಮಾಡುವಷ್ಟು ಶಕ್ತಿ ಇದೆ ಅಂತ ಗೊತ್ತಾ ನಿನಗೆ?
ಆಹಾ, ನನ್ನ ಪತಿದೇವ.
ಅಣ್ಣ, ಅತ್ತಿಗೆ.
ಬಾ ಸಂಗಮೇಶ್, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೀವಿ. ಯಾಕೆ ಬರೋದು ಲೇಟ್ ಆಯ್ತು?
ಹೌದಣ್ಣ, ಟ್ರೈನ್ ಸ್ವಲ್ಪ ತಡವಾಗಿ ಬಂತು, ಅದಕ್ಕೆ ಬರುವುದು ಲೇಟ್ ಆಯ್ತು. ಏನತ್ತಿಗೆ, ಚೆನ್ನಾಗಿದ್ದೀರಾ?
ಮೈದುನ, ನನಗೇನಾಗ ಮುಕ್ತ ಅಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ನಿಮ್ಮ ಅಣ್ಣ ನಮ್ಮಿಬ್ಬರ ಸಹಾಯಕ್ಕಂತೆ ಬಾಡಿಗೆ ಎತ್ತಿನಂತೆ ದುಡಿಯುತ್ತಿರುವ ನನ್ನ ಮೈಲಾರಿ. ಆದ್ರೆ ಹೆತ್ತ ಮಗನಂತೆ ನೋಡಿಕೊಳ್ಳುವ ನೀವಿದ್ದೀರಾ. ಹೀಗಿರುವಾಗ ನನಗೇನಾಗಂದು ಹೇಳಪ್ಪ.
ಅತ್ತಿಗೆ, ಇಷ್ಟು ವರ್ಷ ನನಗೋಸ್ಕರ ಕಷ್ಟಪಟ್ಟು ದುಡಿದು ನನ್ನ ಓದಿಗಾಗಿ ಶ್ರಮ ಪಟ್ಟಿದ್ದು ಸಾಲದೆ ಯಾವ ಜನ್ಮದ ಋಣ ಬಂದವೇನೋ ನನಗೆ ಈ ಜನ್ಮದಲ್ಲಿ ತಾಯಿಯಾಗಿ ಸಿಕ್ಕಿದ್ದೀರಂದ್ರೆ ಅದು ನನ್ನ ಪುಣ್ಯ ಅತ್ತಿಗೆ, ಪುಣ್ಯ.
ನೋಡು ಸಂಗಮೇಶ್, ನೋಡು ಸಂಗಮೇಶ್, ಈ ನಿಮ್ಮ ಅತ್ತಿಗೆ ನಿನ್ನ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾಳೆ. ಇಂಥ ತಾಯಿಯ ಮಗನಾದ ನೀನು ಅವಳ ತಾಯಿತನವನ್ನು ಉಳಿಸಿಕೊಂಡು ಹೋಗುವ ಭಾರ ನಿನ್ನನ್ನೇ ಕೂಡಿದೆ ಸಂಗಮೇಶ್, ನಿನ್ನನ್ನೇ ಕೂಡಿದೆ.
ಅಣ್ಣ, ನನ್ನ ಜನ್ಮ ಇರೋವರೆಗೂ ನಿಮಗೆ ದುಃಖ ಆಗುವಂತ ಕೆಲಸ ನಾನು ಯಾವತ್ತು ಮಾಡೋದಿಲ್ಲಣ್ಣ. ಇದು ನಿಮ್ಮಿಬ್ಬರ ಪಾದದ ಮೇಲಾನೆ.
ಎದ್ದೇಳಪ್ಪ, ಆ ನನ್ನ ತಾಯಿ ಬಲಶಂಕರ ದೇವಿ ನಿನ್ನನ್ನು ಚೆನ್ನಾಗಿಟ್ಟರ್ಲೆ.
ಹಾ ಅತ್ತಿಗೆ, ಹಾ ಅತ್ತಿಗೆ, ನಿಮಗೇನು ತಂದಿದ್ದೇನೆ ಎಂದು ಗೊತ್ತಾ? ಒಂದು ನಿಮಿಷ. ಹಾ ಅತ್ತಿಗೆ, ಇದು ಸೀರೆ ಶರ್ಟ್ ಪಂಚ ನಿಮಗೆ ಅಣ್ಣನಿಗೆ.
ಇದೇನಪ್ಪ, ಇದನ್ನೆಲ್ಲ ನನಗೇಕೆ ತೆಗೆದುಕೊಂಡು ಬಂದೆಪ್ಪ? ಇದೆಲ್ಲ ದುಡ್ಡು ಹಾಳು ಮಾಡೋದಕ್ಕೆಲ್ಲ ನಮಗೇಕ ಬೇಕಪ್ಪ ಈ ಬಟ್ಟೆ ಬರೆಗಳು?
ಹೌದು ಸಂಗಮೇಶ್, ಇದೇ ದುಡ್ಡನ್ನು ನಿನ್ನ ಶಾಲೆಗೆ ಖರ್ಚಿಗೆ ಬಳಸಿಕೊಳ್ಳೋದು ಬಿಟ್ಟು ಇದೆಲ್ಲ ಯಾಕಪ್ಪ ನಮಗೆ?
ಅದು ಹಾಗಲ್ಲ ಅತ್ತಿಗೆ, ಅತ್ತಿಗೆ ಅದು ಹಾಗಲ್ಲ ಅತ್ತಿಗೆ. ಈ ವರ್ಷ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಅಂತ 5,000 ಹಣ ಬಂದಿತ್ತು, ಅದಕ್ಕೆ ಬರುವಾಗ ನಿಮ್ಮಿಬ್ಬರಿಗೆ ಬಟ್ಟೆ ತಂದೆ.
ಮೈದುನ, ನೀನು ದೊಡ್ಡ ಸಿಟಿಯಲ್ಲಿ ಓದ್ತಾ ಇದ್ದೆ, ನಿನಗೆ ಅಂತ ಎರಡು ಜೋಡು ಬಟ್ಟೆ ತೆಗೆದುಕೊಂಡಿದ್ರೆ ಪರವಾಗಿಲ್ಲೇನಪ್ಪ? ಇದನ್ನೆಲ್ಲ ನಮ್ಗೆ ಹಾಕಬೇಕಾಗಿತ್ತಪ್ಪ.
ಅತ್ತಿಗೆ, ಇಷ್ಟು ವರ್ಷ ನನಗೋಸ್ಕರ ಕಷ್ಟಪಟ್ಟು ದುಡಿದು ನನ್ನ ಓದಿಗಾಗಿ ಶ್ರಮ ಪಟ್ಟಿದ್ದು ಸಾಲದೆ ಯಾವ ಜನ್ಮದ ಋಣ ಬಂದವೇನು ನನಗೆ ಈ ಜನ್ಮದಲ್ಲಿ ತಾಯಿಯಾಗಿ ಸಿಕ್ಕಿದ್ದೇನೆಂದ್ರೆ ಅದು ನನ್ನ ಪುಣ್ಯ ಅತ್ತಿಗೆ, ಪುಣ್ಯ.
ಅಣ್ಣ, ಅತ್ತಿಗೆ.
ಬಾ ಮೈಲಾರಿ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ವಿ. ನೋಡು ಯಾರು ಬಂದಿದಾರಂತ.
ಓಹೋ ಸಂಗಮೇಶ್, ಯಾವಾಗ ಬಂದೆ ಸಂಗಮೇಶ್? ಚೆನ್ನಾಗಿದ್ದೆ ತಾನೆ?
ಹಾ, ಇದೀಗ ತಾನೇ ಬಂದೇನ, ಚೆನ್ನಾಗಿದ್ದೇನೆ.
ಹಾ, ಪರೀಕ್ಷೆ ಹೇಗಾಯ್ತು ಸಂಗಮೇಶ್? ಚೆನ್ನಾಗಿ ಬರೆದೆ ತಾನೆ? ನೋಡು, ಇಡೀ ನಮ್ಮ ತಾಲೂಕಿಗೆ ನೀನು ರ್ಯಾಂಕ್ ಬರಬೇಕು. ಈ ರೈತನ ಮಕ್ಕಳು ಯಾವುದ್ರಲ್ಲಿ ಕಡಿಮೆ ಇಲ್ಲ ಅಂತ ಈ ಜಗತ್ತಿಗೆ ಕೈ ಎತ್ತಿ ತೋರಿಸಬೇಕು.
ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸ್ತಾನ, ಈ ಮಾತು ಸತ್ಯ.
ಮೈದನ, ಆ ನಂಬಿಕೆ ನನಗಿದೆಯಪ್ಪ. ಏಕೆಂದ್ರೆ ನಿನ್ನಿಂದಲೇ ಈ ಮನೆ ಉದ್ಧಾರ ಆಗಿ ಈ ಮನೆ ನಂದಾದೀಪ ಆಗಬೇಕೆನ್ನೋದೇ ನನ್ನ ಆರೋಗ್ಯ ಮೈದನ, ನನ್ನ ಆರೋಗ್ಯ. ಬನ್ನಿ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ನೆಲೆಯೋಣ. ನಮ್ಮ ದೇವರು ಕೋಟಿಗೊಂದು ಬಂದರು ಕೋಟಿ ಒಬ್ಬರು.
ನಮ್ಮ ಮಹಾರಾಜರು ಇವತ್ತು ತುಂಬಾ ಸಂತೋಷದಲ್ಲಿದ್ದೀರಾ. ಬನ್ನಿ, ಹೊಟ್ಟೆ ಎಷ್ಟಂತೆ ಕಾಣ್ತಾ ಇದೆ, ಎಲ್ಲರೂ ಸೇರಿ ಊಟ ಮಾಡೋರಂತೆ.
ನಡ್ರಿ ನಡ್ರಿ ಹೋಗೋಣ.
ಆ.
ಯಾರಿದ್ದೀರಾ ಮನೆಯಲ್ಲಿ?
ಬಾ ಕಾಳಿಂಗ ಬಾ. ಏಕೆ ನಮ್ಮ ಮನೆ ಕಡೆಗೆ ಬಂದಂತಾಯ್ತಲ್ಲ, ಏನಾದರೂ ಕೆಲಸವಿತ್ತೆ?
ಕೆಲಸವಿಲ್ಲದೆ ಎಲ್ಲಿ ಕಾಲಿಡುವನಲ್ಲ ಈ ಕಾಳಿಂಗ. ತೆಗೆದುಕೊಳ್ಳಿ ಈ ನೋಟಿಸ್ ಅನ್ನು, ಇದಕ್ಕೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ.
ಮೈಲಾರಿ, ಇದರಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳು.
ಅಣ್ಣ, ನಮ್ಮ 4 ಎಕರೆ ಜಮೀನನ್ನು ಫ್ಯಾಕ್ಟರಿ ಕಟ್ಟಲಿಕ್ಕೆ ಮಾರಾಟ ಮಾಡಬೇಕಂತೆ, ಹಾಗಂತ ನೋಟಿಸ್ ಕಳಿಸಿದ್ದಾರೆ.
ಇಲ್ಲ, ಸಾಧ್ಯವಿಲ್ಲ. ನಮ್ಮ ವಂಶ ಪರಂಪರೆಯಿಂದ ಮಾಡಿಕೊಂಡು ಬಂದ ನಮ್ಮ ಆಸ್ತಿಯನ್ನು ಮಾರಲು ನಾನೇನು ಗತಿನಲ್ಲ. ಸುಮ್ಮನೆ ಹೊರಟು ಹೋಗುವ ಮಗನೇ ಇಲ್ಲಿಂದ.
ರಾಶಿಯಪ್ಪ, ಹೆಸರಿಗೆ ತಕ್ಕ ಹಾಗೆ ನೀನು ಬಾಳಬೇಕಾದರೆ ಸುಮ್ಮನೆ ನಮ್ಮ ದಣಿಯವರ ಮಾತಿಗೆ ಒಪ್ಪಿಕೊಂಡರೆ ನೀನು ರಾಜನಾಗಿಯೇ ಬಾಳ್ತೀಯ, ಇಲ್ಲವಾದರೆ ಕೊರಗಿ ಕೊರಗಿ ಸಾಯ್ತೀಯ. ಏನಂತೀಯ?
ಲೇ ಮತ್ತೊಬ್ಬರ ಮನೆಯ ಬದುಕುತ್ತಲೂ ನಾಯಿನ ಮಗನ. ಆ ನಿಮ್ಮ ಕೆಟ್ಟ ಸಾಹುಕಾರ ದಿಟ್ಟತನಕ್ಕೆ ಹೆದರಿ ನಾವು ನಮ್ಮ ಹೊಲವನ್ನು ನಿಮಗೆ ಕೊಡುವುದಕ್ಕೆ ನಿನ್ನ ಹಾಗೆ ಆ ಸಾಹುಕಾರ ಸಾಕಿದ ನಾಯಿ ಅಂತ ತಿಳಿದಿರುವೆ.
ನಾಯಿ ಮೈಲಾರಿ, ಈ ನಿಯತ್ತಿನ ನಾಯಿ ಸಾಕಿದ ದಣಿಯವರ ಮಾತನ್ನು ನೆರವೇರಿಸಲೆಂದು ನಾನು ಇಲ್ಲಿಗೆ ಬಂದಿದ್ದೇನೆ.
ಲೇ
ಅದು ಹಾಗೆ ಬಗಳೆ ಹೋಗೋದಕ್ಕಲ್ಲ. ನಮ್ಮ ದಣಿ ತೋರಿಸಿದ ಪ್ರಾಣಿಯನ್ನು ಭೇಟಿಯಾಡಿ ತಿನ್ನುವುದೇ ಈ ನಿಯತ್ತಿನ ನಾಯಿಯ ಕೆಲಸ.
ಲೇ ಹುಚ್ಚ ಸೂಳೆ ಮಗನೇ, ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒತ್ತು ಒಳಗಾಕಿಸುತ್ತಾರೆ ಮಗನೇ.
ಪೊಲೀಸ್ ಕಂಪ್ಲೇಂಟ್ ಈ ಕಾಳಿಂಗ ಸರ್ಪವನ್ನು ಅರೆಸ್ಟ್ ಮಾಡುವ ಅಧಿಕಾರಿ ಯಾರಿದ್ದಾರೆ ಈ ಊರಿನಲ್ಲಿ? ಕೋರ್ಟ್ ಕಚೇರಿಗಳೆಲ್ಲ ನಮ್ಮ ದಣಿಯ ಜೇಬಿನಲ್ಲಿರುವಾಗ ಯಾವ ಅಧಿಕಾರಿಯು ನಮ್ಮನ್ನೇನು ಮಾಡಲಾರರು.
ಅಧಿಕಾರವಿಲ್ಲದ ಮಾತ್ರಕ್ಕೆ ಸರ್ಕಾರವೇ ನಿಮ್ಮ ಅಪ್ಪನಂದು ತಿಳಿದುಕೊಂಡ್ರೆ ಯಾವ ಮಗನೇ? ಯಾವುದೇ ಕಾರಣಕ್ಕೂ ನಾವು ನಮ್ಮ ಹೊಲವನ್ನು ಬಿಟ್ಟು ಕೊಡುವುದಿಲ್ಲ. ಸುಮ್ಮನೆ ಹೊರಟು ಹೋಗಲೇ ಇಲ್ಲಿಂದ.
ಸರ್ಕಾರವೆಂದರೆ ನಮ್ಮ ದಣಿ, ನಮ್ಮ ದಣಿ ಎಂದರೆ ಸರ್ಕಾರ. ಇದನ್ನರಿತು ಸುಮ್ಮನೆ ನಿಮ್ಮ ಹೊಲವನ್ನು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಮುಂದೆ ನಡೆಯುವುದೇ ಬೇರೆ.
ಏ ಯಾವನ ನೀನು? ನನ್ನ ಮನೆಗೆ ಬಂದು ನಮಗೆ ಎಚ್ಚರ ಹೇಳ್ತಾ ಇದ್ದಿಲ್ಲ. ಒಂದ ಸಾರಿ ಹೇಳಿದ್ರೆ ಅರ್ಥ ಆಗುದಿಲ್ಲ ನಿನಗೆ. ನಮ್ಮ ಆಸ್ತಿ ನಿನಗೆ ಯಾಕೆ ಬಿಟ್ಟು ಕೊಡ್ಬೇಕು? ಮೊದಲು ಹೊರಟು ಹೋಗು ಇಲ್ಲಿಂದ.
ನೋಡಿ, ಗಂಡಸಿನ ವ್ಯವಹಾರದಲ್ಲಿ ಒಂದು ಹೆಣ್ಣು ಬರಬಾರದಂತೆ. ಒಂದು ವೇಳೆ ಬಂದರೆ ಇದ್ದ ಮರ್ಯಾದೆನೆ ಕಳೆದುಕೊಳ್ಳಬೇಕಾದಿತ್ತು. ಎಚ್ಚರ.
ಬಾಯ್ ಮುಚ್ಚ ಹುಚ್ಚ ನಾಯಿ. ನಮ್ಮ ಮನೆಗೆ ಬಂದು ನಮಗೆ ಎಚ್ಚರ ಹೇಳ್ತಾ ಇದ್ಯಾ? ಏ ಮುಟ್ಟಳ, ನೀನಷ್ಟಲ್ಲ, ಆ ನಿನ್ನ ದನಿ ಅಪ್ಪ ಬಂದರು ನಮ್ಮ ಆಸ್ತಿ ಯಾವತ್ತು ಬಿಟ್ಟು ಕೊಡಲ್ಲ. ಮೊದಲು ತೊಲಗು ಇಲ್ಲಿಂದ.
ನಾನು ಇಷ್ಟು ತಿಳಿಸಿ ಹೇಳಿದರೆ ನಿಮಗೆ ಅರ್ಥವಾಗಲಿಲ್ಲವೆಂದರೆ ಅದು ನಿಮ್ಮ ಹಣೆಯ ಬರ. ಎಡೆ ಎತ್ತರ ಘಟ ಸರ್ಪವನ್ನು ಎದುರು ಹಾಕಿಕೊಂಡು ಬದುಕಬಹುದು, ಆದರೆ ಒಬ್ಬ MLA ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತಿರೋ ಬದುಕಿ ತೋರಿಸಿ.
ಲೇ ಕಾಳಿಂಗ, ಈ ಮೈಲಾರಿಯ ಕೋಪದ ತಾಪನೆತ್ತಿಗೆನು ಮೊದಲು ನೀನು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ನನ್ನ ಆರಂಭದ ಯುದ್ಧದಲ್ಲಿ ಮೊದಲನೇ ಕತ್ತಿಗೆ ನಿನ್ನ ಮೊದಲು ಹೊರಟು ಹೋಗು ಇಲ್ಲಿಂದ.
ದೀಪ ಆರುವಾಗ ಮನಸ್ಸಿನ ತಾಪ ಹೆಚ್ಚಾಗುತ್ತದೆ ಅಂತೆ. ಆ ತರಗಟ್ಟು ಮಾತನಾಡುವ ನಿಮಗೆ ಮುಂದೆ ಅಪಾಯದ ಸಂಖ್ಯೆ ಖಾತರಿ ಎಂದು ತಿಳಿದುಕೋ. ಬರುತ್ತೇನೆ.
ಮೈಲಾರಿ, ರಾಜಕೀಯದವ್ರು ನಂಬುದು ಬಹಳ ಕಷ್ಟ. ಅವರನ್ನು ಎದುರು ಹಾಕಿಕೊಂಡು ಬದುಕುವುದು ಸರಿಯಲ್ಲ. ಅವರು ಯಾವ ಹೊತ್ತಿನಲ್ಲಿ ಯಾರಿಗೆ ಚೂರು ಹಾಕುತ್ತಾರೋ ಯಾರಿಗೂ ಗೊತ್ತಾಗುವುದಿಲ್ಲ.
ಅಣ್ಣ, ಇದರ ಬಗ್ಗೆ ನೀವೇಕೆ ತಲೆ ಕೆಡಿಸಿಕೊಳ್ಳುತ್ತೀರಾ? ಅವರು ನಮ್ಮನ್ನೇನು ಮಾಡಲಾರರು.
ಮೈದುನ, ನಾವು ಹೋಗಿ ಹೋಗಿ ಹಾವಿನ ಹುತ್ತಿಗೆ ಕೈ ಹಾಕಿದಂತೆ ಆಗುತ್ತದೆ ನಮ್ಮ ವಾಳು. ಏಕೆಂದ್ರೆ ರಾಜಕೀಯದವರೆಲ್ಲ ಯಾವತ್ತು ಬೆನ್ನಿಗೆ ಚೂರಿ ಚುಚ್ಚುತ್ತಾರೆ, ಯಾವತ್ತಿನಲ್ಲಿ ಏನ್ ಮಾಡ್ತಾರಂತ ಗೊತ್ತಾಗುದಿಲ್ಲ. ಬೇಡಪ್ಪ, ಅವರ ಸವಾಸ ಬಿಟ್ಟು ಬಿಡಿ. ನಡೆಯರಿ, ಎಲ್ಲರೂ ಸೇರಿ ಊಟ ಮಾಡೋರಂತೆ.
ಆಗಲೇ ನಡೆಯೋರತ್ತಿಗೆ ಮುಂದೆ ನೋಡಿಕೊಂಡ್ರಾಯ್ತು.